ಗಟ್ಟಿಗಾರು ಶಾಲೆಯನ್ನು ಸರಿಪಡಿಸುವ ಗಟ್ಟಿಗರು ಯಾರು?
ಹ್ಞೂ
ನಮ್ಮ ವರದಿಗಾರರಾದಂಥ ದಯಾನಂದ ಕೊರತೋಡಿ ಅವರು ಬರೆದಂಥ ಒಂದು ವರದಿ ಇದು. ಸೊ ಭಾಳಷ್ಟು ಹಾಂ ಗಟ್ಟಿಯ ವರದಿ.
ಗಟ್ಟಿ ವರದಿ.
ಮೇಲೆಯು ಟರ್ಪಲ್, ಕೆಳಗೆಯು ಟರ್ಪಲ್, ಸುಡುತ್ತಿರುವ ಬಿಸಿಲು, ಅಯ್ಯಯ್ಯೋ ಬಿಸಿ ಬಿಸಿ ಎನ್ನುತ್ತಿರುವ ಪುಟಾಣಿಗಳು.
ಹೌದು ಹೌದು, ಖಂಡಿತವಾಗಿಯೂ.
ಸೊ ಈ ಬಗ್ಗೆ ಈ ಒಂದು ವರದಿ ಬಗ್ಗೆ.
ಯಾಕಂದರೆ ಅಲ್ಲಿ ಕೆಲವು ತಿಂಗಳ ಹಿಂದೆ ನಮ್ಮ ಸುದ್ದಿ ಚಾನೆಲ್ ತಂಡ ಕೂಡ ಅಲ್ಲಿ ಹೋಗಿ ಪ್ರತ್ಯಕ್ಷವಾಗಿ ಅದನ್ನು ಕಂಡಿದೆ.
ಹಾಂ ಹೌದು.
ಯಾವ ರೀತಿ ಅದು ಹಳೆಯ ಕಟ್ಟಡ ಶಿಥಿಲಗೊಂಡಿದೆ, ಮೇಲ್ಛಾವಣಿಯವರು ಬರೆದಿರುವ ಹಾಗೆ ಮೇಲ್ಛಾವಣಿ ಶಿಥಿಲಗೊಂಡಿದೆ, ಅದರ ಒಳಗೆ ನೀರು ಬೀಳ್ತಾ ಇತ್ತು, ಆ ಪಕ್ಕಾಸುಗಳು ಕೂಡ ಅದರ ಏನು ಶಿಥಿಲಗೊಂಡು ಮುರಿದು ಬೀಳುವಂಥ ಸ್ಥಿತಿ ಇತ್ತು.
ಹ್ಞೂ ಹ್ಞೂ
ಬಹುಶಃ ಅಂಥ ಸ್ಥಿತಿಯಲ್ಲಿ ಅದು ಅಪಾಯವನ್ನು ಮನಗಂಡ ಎಸ್ ಡಿ ಎಂ ಸಿ ಮತ್ತು ಸ್ಥಳೀಯ ಆಡಳಿತ ಇಲಾಖೆಯ ಗಮನಕ್ಕೆ ತಂದು, ಜನಪ್ರತಿನಿಧಿಗಳ ಗಮನಕ್ಕೆ ತಂದು ಅದು ಪಕ್ಕದ ಅಂಗನವಾಡಿ ಕೇಂದ್ರಕ್ಕೂ ಮತ್ತು ಪಕ್ಕದ ರಂಗಮನೆಗೂ ಆ ತರಗತಿಗಳನ್ನು ಶಿಫ್ಟ್ ಮಾಡಲಾಗಿತ್ತು.
ಹ್ಞೂ
ಮಳೆಗಾಲದ ಸಂದರ್ಭದಲ್ಲಿ ಇದೇನಷ್ಟು ದೊಡ್ಡ ಪರಿಣಾಮವನ್ನು ಬೀರಲಿಲ್ಲ. ಆದರೆ ಈಗ ಬೇಸಗೆ ಆರಂಭ ಆಗಿದೆ.
ಹಾಂ
ಹಾಗಾಗಿ ಈ ಬಿಸಿಲಿನ ಪ್ರಖರತೆಗೆ ಈಗಾಗಲೇ ಅದರಲ್ಲಿ ಹೇಳಿದಾಗೆ ಮೇಲೆಯೂ ಟರ್ಪಾಲ್, ಕೆಳಗೂ ಟರ್ಪಾಲ್, ಆ ಬಿಸಿಯ ಶಾಖದಿಂದ ವಿದ್ಯಾರ್ಥಿಗಳು ಬೆಳಗ್ಗಿನಿಂದ ಸಂಜೆಯವರೆಗೆ ಅಲ್ಲಿ ಕುಳಿತಿರುವಂಥ ಒಂದು ಸ್ಥಿತಿ ಇದೆಯಲ್ಲ, ಅದು ಖಂಡಿತವಾಗಿಯೂ ದೇವರಿಗೆ ಪ್ರೀತಿಯಿಂದ ನಾವು ಕರೀಬೋದು.
ಟರ್ಪಲ್.
ಅಂಥ ಒಂದು ಸಂಕಷ್ಟದಲ್ಲಿದ್ದಾರೆ. ಹಾಗಾಗಿ ಇದಕ್ಕೊಂದು ಪರ್ಯಾಯ ವ್ಯವಸ್ಥೆ ಆಗಬೇಕು ಎನ್ನುವಂಥದ್ದು ಅಲ್ಲಿಯ ಎಸ್ ಡಿ ಎಂ ಸಿ ಇರ್ಬೋದು, ಪೋಷಕರು ಇರ್ಬೋದು, ಎಲ್ಲರ ಅಭಿಪ್ರಾಯ ಕೂಡ. ಸಾಕಷ್ಟು ಶಾಸಕರೊಂದಿಗೆ ಅವರು ಮಾತುಕತೆಯನ್ನು ನಡೆಸಿದರು, ಅಧಿಕಾರಿಗಳೊಂದಿಗೆ ಮಾತುಕತೆಯನ್ನು ನಡೆಸಿದರು, ದುರಸ್ತಿಪಡಿಸುವ ಭರವಸೆಯನ್ನು ನೀಡಿದರು. ಆದರೆ ಆ ದುರಸ್ತಿಪಡಿಸುವ ಶಾಲೆಗಳ ಪಟ್ಟಿಯಲ್ಲಿ ಕೂಡ ಅದಿಲ್ಲ ಎನ್ನುವಂಥ ವಿಚಾರ ಗೊತ್ತಾದಾಗ ಮತ್ತೆ ಅವರು ಅಸಮಾಧಾನಕ್ಕೆ ಒಳಗಾಗಿದ್ದಾರೆ. ಇಲ್ಲಿಯ ಪೋಷಕರು, ಎಸ್ ಡಿ ಎಂ ಸಿಯವರು, ಅದೇ ರೀತಿಯಲ್ಲಿ ಸ್ಥಳೀಯ ಎಲ್ಲ ನಾಯಕರು ಕೂಡ.
ಹ್ಞೂ ಹ್ಞೂ
ಅಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಆಗಿರುವವರು, ನೆಲ್ಲೂರು ಕೆಮ್ರಾಜೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರುವವರು ಧನಂಜಯ ಕುಮಾರ್ ಅಂತ, ಅವರ ಮಕ್ಕಳು ಕೂಡ ಅದೇ ಶಾಲೆಗೆ ಹೋಗ್ತಾ ಇದ್ದಾರೆ.
ಓಕೆ. ಹಾಂ
ಹಾಗಾಗಿ ಅವರಿಗೆ ಅಲ್ಲಿಯ ಸಂಪೂರ್ಣ ಒಂದು ಸಮಸ್ಯೆ ಅರಿವಿದೆ.
ಅರಿವಿದೆ.
ಅವರು ಕೂಡ ಅಲ್ಲಿಯ ಸ್ಥಳೀಯ ನಾಯಕರಾಗಿರುವಂತಹ ಹರೀಶ್ ಕಂಜಿಪಿಲಿ ಅವರಲ್ಲಿ, ಅದೇ ರೀತಿಯಲ್ಲಿ ಶಾಸಕರಾಗಿರುವಂತಹ ಭಾಗೀರಥಿ ಮುರುಳಿ ಅವರಲ್ಲಿ ಕೂಡ ಅವರು ಕೂಡ ಸಮಸ್ಯೆಯನ್ನು ಮನದಟ್ಟು ಮಾಡಿದ್ದಾರೆ. ಯಾರಾದರೂ ಖಂಡಿತವಾಗಿಯೂ ಈ ಗಟ್ಟಿಗಾರು ಶಾಲೆಯನ್ನು ಅಭಿವೃದ್ಧಿಪಡಿಸಬೇಕಾದ ಗಟ್ಟಿಗರು ಬರಲೇಬೇಕಾಗಿದೆ. ಇಲ್ಲದೇ ಇದ್ದರೆ ನಮ್ಮ ಮುಂದೆ ಇರುವಂತಹ ಮಕ್ಕಳ ಭವಿಷ್ಯ ಅದು ಕಮರ್ತದೆ. ಯಾಕೆಂತ ಹೇಳಿದರೆ ವಿದ್ಯಾರ್ಥಿಗಳು ಈ ಒಂದು ನಿರಂತರವಾದ ಬಿಸಿಯ ಶಾಖದಿಂದ ಸಣ್ಣ ಪುಟ್ಟ ವಿದ್ಯಾ ಮಕ್ಕಳವರು ಅವರ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರ್ಬೋದು, ಅವರ ಪಾಠದ ಮೇಲೆ ಪರಿಣಾಮವನ್ನು ಬೀರ್ಬೋದು, ಅವರ ಶಿಕ್ಷಣದ ಮೇಲೆ ಪರಿಣಾಮವನ್ನು ಬೀರ್ಬೋದು. ಹಾಗಾಗಿ ತೀರಾ ಅನಿವಾರ್ಯವಾಗಿ ಇಲಾಖೆ ಮತ್ತು ಜನಪ್ರತಿನಿಧಿಗಳು ಇದರ ಎಡೆಗೆ ಗಮನವನ್ನು ಹರಿಸಬೇಕು ಎನ್ನುವಂಥದ್ದು ನಮ್ಮ ಆಶಯ ಕೂಡ. ಧನಂಜಯ ಕುಮಾರ್ ಅವರು ಬಹುಶಃ
ಎಸ್ ಸರ್, ಈಗ ಧನಂಜಯ ಕುಮಾರ್ ಅವರು ಸಂಪರ್ಕಕ್ಕೆ ಬರ್ತಾ ಇದ್ದಾರೆ.
ಹಾಂ ಸರಿ
ಸೊ ಅವ್ರ ಜೊತೆ ಮಾತಾಡ್ಸೋಣ. ಸರ್ ನಮಸ್ತೆ.
ನಮ ನಮಸ್ತೆ.
ಅದೇ ರೀತಿಯಲ್ಲಿ ಅಲ್ಲಿಯ ಸ್ಥಳೀಯ ಪ್ರಥಮ
ಹೌದು
ಅಧ್ಯಕ್ಷ.
ಪ್ರಜೆ ಕೂಡ
ಹೌದು
ಹೌದು
ಅಲ್ವಾ,
ಹೌದು.
ಹೌದು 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 ಹೌದು.
ಯಾವ ರೀತಿ ಆತಂಕವನ್ನು ಎದುರಿಸ್ತಾ ಇದ್ದಾರೆ ಮತ್ತು ಏನು ಪ್ರತಿಕ್ರಿಯೆ ಆಡಳಿತದಿಂದ ನಿಮಗೆ ಸಿಕ್ಕಿದೆ ಧನಂಜಯ ಅವರೇ?
ಈ ನಾನು ನಾವು ಈಗ ತುಂಬಾ ಬಾರಿ ಆಯ್ತು. ಈಗ ಫಸ್ಟ್ ನಾವು ಶಾಸಕರು ಕೂಡ ಬಂದ್ರು, ಎಲ್ಲಾ ಇಲಾಖೆ ಅಧಿಕಾರಿಗಳು ಕೂಡ ಬಂದ್ರು.
ಹ್ಮ್
ಈ ಮಳೆಗಾಲದಲ್ಲಿ ನೀವು ಕೂಡ ನಮ್ಮ ಸುದ್ದಿವಾಹಿನಿಯವರು ಕೂಡ ತಂಡ ಕೂಡ ಬಂದಿತ್ತು. ಆ ಸಂದರ್ಭದಲ್ಲಿ ತುಂಬಾ ಆ, ಸಮಸ್ಯೆ ಎದುರಾಗಿತ್ತು.
ಹೌದು. ಹ್ಮ್ ಹ್ಮ್
ಈಗ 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 ಮಳೆಗಾಲ ಕಡಿಮೆ ಆಗಿದೆ, ಯಾವುದೇ ಒತ್ತಡ ಇಲ್ಲ ಅವರಿಗೆ.
ಹ್ಮ್
ಆದ ಕಾರಣ ಯಾವುದೇ ಅಧಿಕಾರಿಗಳು ಕೂಡ ಇದರ ಬಗ್ಗೆ ಹೆಚ್ಚಿನ ಗಮನ ಕೊಡ್ತೆ ಕೊಡ್ಲಿಲ್ಲ.
ಹ್ಮ್
ಈಗ ಮೊನ್ನೆ ಯುವ ಸಾಹೇಬರು ಕೂಡ ಅವರನ್ನು ಕೂಡ ಕರ್ಕೊಂಡು ಬಂದಿದ್ದೆ, ಅವರು ಕೂಡ ನೋಡಿ ಅವರಿಗೂ ಕೂಡ ಭಾರಿ ಆಶ್ಚರ್ಯ ಆಯ್ತು, ಈ ಇದಕ್ಕೂ ಒಂದು ಅನುದಾನ ಕೊಡ್ಲಿಲ್ಲ ಅಂತ ಹೇಳಿ.
ಹಾಂ ಹ್ಮ್ ಹ್ಮ್
ಅಂದ್ರೆ ಸರ್ಕಾರದವರು ಈ ಒಂದು ಇಷ್ಟು ಸಣ್ಣ ಈ ಒಂದು ಹಳ್ಳಿಯ ಪ್ರದೇಶದ ಶಾಲೆಗಳಿಗೆ ಯಾವುದೇ ಗಮನ ಕೊಡ್ತಾ ಇರೋ ಇಲ್ಲದು ಈಗ ಬಹಳ ಒಂದು ಶೋಚನೀಯ ದುಸ್ಥಿತಿ. ಯಾಕಂದ್ರೆ ಸರ್ಕಾರಿ ಶಾಲೆಗಳು ಹೇಳುವಂತದ್ದು ಇವತ್ತು ಇಂತಹ ಪರಿಸ್ಥಿತಿಗೆ ಮುಂದೆ ಬಂದ್ರೆ ಸರ್ಕಾರಿ ಶಾಲೆಗಳು ಉಳಿಲಿಕ್ಕೆ ಕಷ್ಟ.
ಹ್ಮ್ ಹ್ಮ್
ಯಾಕಂದ್ರೆ ಅವರು ಕಾರಣ ಕೊಡುವಂತದ್ದು ಇಪ್ಪತ್ತು ಇಪ್ಪತ್ತೆರಡು ಮಕ್ಕಳು ಅಂತ ಹೇಳಿ, ಬಟ್ ಒಂದು ಒಂದು ಮಗುವಾದ್ರೂ ತುಂಬಾ ಇಂಪಾರ್ಟೆಂಟ್ ಅಲ್ವಾ?
ಹ್ಮ್ ಹೌದು.
ಈಗ ಅವರು ಅಂತ ಅಂತ ಸಲಹೆ ಕೊಡ್ತಾ ಇದ್ದಾರೆ. ಮತ್ತೆ ಈಗ ಕೆಲವು ನನ್ನ ನನಗೆ ಗೊತ್ತಿದ್ದ ಮಾಹಿತಿ ಪ್ರಕಾರ ಒಂದು ಎರಡು ಲಕ್ಷದವರೆಗೆ ಮಾತ್ರ ಬರ್ಬೋದು ಅಂತ ಹೇಳುವಂತದ್ದು ಸಣ್ಣ ಮಾಹಿತಿ ಬಂದ್ರೆ ಬಂದ್ರು ಬಂದ್ರು ಬರ್ಬೋದು ಅಂತ.
ಹ್ಮ್
ನಾನು ಜಿಲ್ಲಾಧಿಕಾರಿಯವರಿಗೆ ಕೂಡ ನಾನು ಫೋನ್ ಮಾಡಿ ಮಾತಾಡಿದ್ದೇನೆ ಮೊನ್ನೆ.
ಹ್ಮ್ ಹ್ಮ್
ಹಾಗೆ ಜಿಲ್ಲಾಧಿಕಾರಿ ನಿಮ್ಮ ಸುದ್ದಿವಾಹಿನಿಯಲ್ಲಿ ಬಂದಿಂದ ಒಂದು ವಿಡಿಯೋವನ್ನು ಕೂಡ ಅವರಿಗೆ ಕಳಿಸಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅವರು ಇನ್ನೂ ಯಾರು ಕೂಡ ಇದರ ಬಗ್ಗೆ ಗಮನ ಕೊಡ್ಲಿಲ್ಲ. ಯಾಕಂದ್ರೆ ನೀವು ನಿಮಗೆ ಮೊದಲಿನಾಗಿ ಶ್ಲಾಘನೆ ಕೊಡ್ಬೇಕು. ಯಾಕಂದ್ರೆ ಇದನ್ನೊಂದು ಇಂತಹ ಒಂದು ಪರಿಸ್ಥಿತಿಯನ್ನು ಇನ್ನು ಅಂತ ಇದನ್ನು ನೀವೊಂದು ಜನರಿಗೆ ತಲುಪಿಸಿದೆ, ಹಾಗೆ ಅಧಿಕಾರಿಗಳು ಕೂಡ ಒಂದು ತಲುಪುವಂತ ಆಗಿದೆ.
ಹೌದು. ಹ್ಮ್
ಹಾಗೆ ನೀವೊಂದು ಮೊನ್ನೆ ಪಂಚಾಯತ್ ರಾಜ್ನ ಕಾರ್ಯಕ್ರಮ ಮಾಡಿದ್ದು, ಇದು ಕೂಡ ಒಳ್ಳೆ ಕೆಲಸ. ಇಂತ ಆದ್ರೆ ಇಂಥ ಇದನ್ನು ಇನ್ನೂ ಸೀರಿಯಸ್ ತಕೊಳ್ಳೋದು ಭಾರಿ ಶೋಚನೀಯ ವಿಷಯ.
ಎಸ್,
ಯಾಕಂದ್ರೆ ಸರ್ಕಾರಿ ಸರ್ಕಾರಿ ಶಾಲೆಗಳು ನೋಡಿ ಬೇರೆ ಬೇರೆ ಕಾನೂನುಗಳನ್ನು ತರ್ತಾರೆ ಇವತ್ತು.
ಖಂಡಿತ ಹೌದು. ಹ್ಮ್
ಯಾವುದೇ ಶಾಲೆಗಳಲ್ಲಿ ಕಾರ್ಯಕ್ರಮ ಮಾಡಬಾರ್ದು ಅಥವಾ ಇದು, ಆದ್ರೆ ಜನ್ ಜನರು ಕೂಡ ಭಾಗವಹಿಕೆ ತುಂಬಾ ಕಮ್ಮಿ ಆಗಿದೆ. ಮತ್ತೆ
ಅಪಾಯ ಉಂಟಾದ ಬಳಿಕ ಪ್ರತಿಸ್ಪಂದಿಸಿ ಏನೂ ಫಲ ಇರೋದಿಲ್ಲ ಅಲ್ವಾ ಅಧ್ಯಕ್ಷರೇ?
ಏನು ಫಲ ಇಲ್ಲ, ಏನು ಫಲ ಇಲ್ಲ ಸರ್. ಈಗ ಇವತ್ತು ನೋಡಿ ತುಂಬಾ ಶೋಚನೀಯ ಪರಿಸ್ಥಿತಿಯಲ್ಲಿ ಉಂಟು.
ಹೌದು.
ನಾವೀಗ ಇದಕ್ಕೆ ಸರ್ಕಾರ ಆದಷ್ಟು ಬೇಗ ಇದಕ್ಕೊಂದು ಆ ಸರ್ಕಾರ, ಜಿಲ್ಲಾಡಳಿತ ಆಗಿರ್ಬೋದು, ಸರ್ಕಾರ ಒಂದು ಸೇರಿಕೊಂಡು ಇದಕ್ಕೊಂದು ಆದಷ್ಟು ಬೇಗ ಒಂದು ಪರಿಹಾರ ಕೊಡ್ಬೇಕು ಅಂತ ನಾನು ವಿನಂತಿಸಿಕೊಳ್ತಿದ್ದೇನೆ.
ಓಕೆ, ಸರಿ.
Yes, thank you sir, ಭಾಳಷ್ಟು ಮಾಹಿತಿಯನ್ನು ನೀಡಿದರು.
Okay Shivaprasad, ಬಹುಶಃ ಅವರು ಹೇಳ್ತಾ ಇದ್ರು, ಬಹುಶಃ ಒಂದು ಮಗು ಆದರೂ ಅದು ಮಗುವೇ, ವಿದ್ಯಾರ್ಥಿ.
ಓಕೆ, ಹಾಂ, ಹೌದು ಹೌದು,
ಹಾಗಾಗಿ ಈ ಮಕ್ಕಳ ಸಂಖ್ಯೆಯನ್ನು ನೋಡಿ ನಮ್ಮ ಸ್ಪಂದನೆ ಇರೋದಲ್ಲ.
ಪರಿಗಣನೆ ಮಾಡಲಿಕ್ಕಾಗೋದಿಲ್ಲ, ಕರೆಕ್ಟ್,
ಯಾಕಂದರೆ ಅಲ್ಲಿ ಇರುವಂಥ ಇವತ್ತು ಸರ್ಕಾರಿ ಶಾಲೆಗಳು ಮುಚ್ಚುವಂಥ ಭೀತಿಯಲ್ಲಿ ಇದ್ದಾವೆ.
ಹೌದು.
ಅದರಲ್ಲೂ ಕೂಡ ಆ ಸವಾಲನ್ನು ಸ್ವೀಕಾರ ಮಾಡಿ ಇವತ್ತು ಅಲ್ಲಿ ಒಂದು ಶಾಲೆ ನಡೀತಾ ಇದೆ, ಒಳ್ಳೆಯ ಶಾಲೆ ನಡೀತಾ ಇದೆ ಅಂತಂದರೆ ಅಲ್ಲಿಯ ಊರವರ, ಅಲ್ಲಿಯ ಸ್ಥಳೀಯ ಜನಪ್ರತಿನಿಧಿಗಳ ಪ್ರೋತ್ಸಾಹ ತುಂಬ ಇದೆ. ಆದರೆ ಇಂಥ ಸಂದರ್ಭದಲ್ಲಿ ಖಂಡಿತವಾಗಿಯೂ ನಮ್ಮ ಆಡಳಿತ, ನಮ್ಮ ಅಧಿಕಾರಿಗಳು ಕಣ್ತೆರೆದು ಗಟ್ಟಿಗಾರು ಶಾಲೆಯನ್ನು ನೋಡಬೇಕು, ಅಲ್ಲಿಯ ಸಮಸ್ಯೆಯನ್ನು ಅರಿಬೇಕು ಎನ್ನುವುದು ನಮ್ಮ ಮತ್ತೊಮ್ಮೆ ಒಂದು ಆಗ್ರಹಪೂರ್ವಕ ವಿನಂತಿ.
Yes sir, okay.
Girinivasa nursery, Chandalike, Vitla. ನಮ್ಮಲ್ಲಿ ಶತಮಂಗಳ, ರತ್ನಗಿರಿ ಇಂಟರ್ಸಿ, ಮೋಹಿತ್ ನಗರ, ಸುಮಂಗಲ, ವಿಟ್ಲ, ಅಡಿಕೆ, ಸೈಗಾನ್, ಸ್ವರ್ಣಮಂಗಲ, ಇಂಟರ್ಸಿ ಮಂಗಳ, ಮಂಗಳ, ಕುಬ್ಜ ತಳಿ, ಗೇರು ಗಿಡ, ಕಾಡುಮೆಣಸಿನ ಗಿಡ ಹಾಗೂ ಇತರ ಎಲ್ಲ ಜಾತಿಯ ಹಣ್ಣಿನ ಗಿಡಗಳು ಲಭ್ಯ. ಇದರೊಂದಿಗೆ ತೆಂಗಿನ ಗಿಡಗಳಾದ C G D, C O D, D into D, M Y D, K G T, W C T ಲಭ್ಯ.
ರೈತರೇ ಗಮನಿಸಿ, ನಮ್ಮಲ್ಲಿ ಪ್ರಾಯೋಗಿಕ ಕೃಷಿಯ ಬಳಿಕವೇ ಗಿಡಗಳ ಮಾರಾಟ ಮಾಡಲಾಗುತ್ತದೆ. ಬೆಳೆ ವೈವಿಧ್ಯಕರಣ ಹಾಗೂ ನರ್ಸರಿ ವಿಭಾಗದಲ್ಲಿ ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಪಡೆದ ಹೆಮ್ಮೆ ನಮ್ಮದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Chandrashekara K G, Girinivasa nursery, Chandalike, Vitla. Mobile number nine four eight one three nine one zero double eight, double eight six one six zero three zero double eight.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ G L Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine. ಜವಳಿ ಉದ್ಯಮದಲ್ಲಿ ಸುಳ್ಯದಲ್ಲಿ ಮೊದಲ ಬಾರಿಗೆ ವಸ್ತ್ರ ಖರೀದಿಸಿ ಬೆಳ್ಳಿಯ ಉಡುಗೊರೆ ಪಡೆಯುವ ಅವಕಾಶ. ಕುಂಕುಮ್ ಇಂಟರ್ನ್ಯಾಷನಲ್ನಲ್ಲಿ ಬೆಳಕಿನ ಹಬ್ಬ ದೀಪಾವಳಿ ಪ್ರಯುಕ್ತ ಬಿಗ್ ಆಫರ್. ಸಾವಿರದ ಐನೂರು ಮೇಲ್ಪಟ್ಟು, ಐದು ಸಾವಿರ ಮೇಲ್ಪಟ್ಟು, ಹತ್ತು ಸಾವಿರ ಮೇಲ್ಪಟ್ಟು ಮೌಲ್ಯದ ಬಟ್ಟೆ ಖರೀದಿಗೆ ಬೆಳ್ಳಿಯ ಉಚಿತ ಉಡುಗೊರೆ. ನಿಮ್ಮ ನಿರೀಕ್ಷೆಗೂ ಮೀರಿದ ಮಹಾ ಕಲೆಕ್ಷನ್ಗಳು ಬಂದಿದ್ದು, ಇಂದೇ ಭೇಟಿ ಕೊಡಿ. ದ್ವಾರಕಾ ಹೋಟೆಲ್ ಮುಂಭಾಗ, ಮುಖ್ಯ ರಸ್ತೆ, ಸುಳ್ಯ ಮತ್ತು ಪುತ್ತೂರು ಪೇಟೆಯಲ್ಲಿಯೂ ನಮ್ಮ ಸಂಸ್ಥೆ ಕಾರ್ಯನಿರ್ವಹಿಸುತ್ತಿದೆ. ಇದರೊಂದಿಗೆ ಸುಳ್ಯದ ಪೊಲೀಸ್ ಠಾಣೆಯ ಹತ್ತಿರ ಕಾರ್ ಸ್ಟ್ರೀಟ್ನಲ್ಲಿ ನೂತನವಾಗಿ ಪ್ರಾರಂಭಗೊಂಡಿರುವ ನಮ್ಮ ಸಹ ಸಂಸ್ಥೆ ಬ್ರಾಂಡೆಡ್ ವಸ್ತ್ರ ಮಳಿಗೆ ರೊಮ್ಯಾಂಟಿಕ್ ಕೂಡ ಭೇಟಿ ಕೊಡಿ. ಇಲ್ಲಿಯೂ ನಿಮಗಾಗಿ ಕಾದಿದೆ ಬೆಳ್ಳಿಯ ಉಡುಗೊರೆ. ಜವಳಿ ಉದ್ಯಮದಲ್ಲಿ ಸುಳ್ಯದಲ್ಲಿ ಮೊದಲ ಬಾರಿಗೆ ವಸ್ತ್ರ ಖರೀದಿಸಿ ಬೆಳ್ಳಿಯ ಉಡುಗೊರೆ ಪಡೆಯುವ ಅವಕಾಶ. ಕುಂಕುಮ್ ಇಂಟರ್ನ್ಯಾಷನಲ್ನಲ್ಲಿ ನಲ್ಲಿ ಬೆಳಕಿನ ಹಬ್ಬ ದೀಪಾವಳಿ ಪ್ರಯುಕ್ತ ಬಿಗ್ ಆಫರ್. ಸಾವಿರದ ಐನೂರು ಮೇಲ್ಪಟ್ಟು, ಐದು ಸಾವಿರ ಮೇಲ್ಪಟ್ಟು, ಹತ್ತು ಸಾವಿರ ಮೇಲ್ಪಟ್ಟು ಮೌಲ್ಯದ ಬಟ್ಟೆ ಖರೀದಿಗೆ ಬೆಳ್ಳಿಯ ಉಚಿತ ಉಡುಗೊರೆ. ನಿಮ್ಮ ನಿರೀಕ್ಷೆಗೂ ಮೀರಿದ ಮಹಾ ಕಲೆಕ್ಷನ್ಗಳು ಬಂದಿದ್ದು, ಇಂದೇ ಭೇಟಿ ಕೊಡಿ. ದ್ವಾರಕಾ ಹೋಟೆಲ್ ಮುಂಭಾಗ, ಮುಖ್ಯ ರಸ್ತೆ, Sullia ಮತ್ತು ಪುತ್ತೂರು ಪೇಟೆಯಲ್ಲಿಯೂ ನಮ್ಮ ಸಂಸ್ಥೆ ಕಾರ್ಯನಿರ್ವಹಿಸುತ್ತಿದೆ. ಇದರೊಂದಿಗೆ Sullia ದ ಪೊಲೀಸ್ ಠಾಣೆಯ ಹತ್ತಿರ ಕಾರ್ ಸ್ಟ್ರೀಟ್ನಲ್ಲಿ ನೂತನವಾಗಿ ಪ್ರಾರಂಭಗೊಂಡಿರುವ ನಮ್ಮ ಸಹ ಸಂಸ್ಥೆ ಬ್ರಾಂಡೆಡ್ ವಸ್ತ್ರ ಮಳಿಗೆ ರೊಮ್ಯಾಂಟಿಕ್ ಕೂಡ ಭೇಟಿ ಕೊಡಿ. ಇಲ್ಲಿಯೂ ನಿಮಗಾಗಿ ಕಾದಿದೆ ಬೆಳ್ಳಿಯ ಉಡುಗೊರೆ.